ಇಲ್ಲಿ ಟ್ರ್ಯಾಕ್ಟರ್ಗಳ ಬಳಕೆ ಮಾಡ್ತಾರೆ. ಟ್ರ್ಯಾಕ್ಟರ್ಗಳನ್ನು ನಾವು ಕಂಪನಿಗಳಿಂದ ತಗೋಬೇಕು. ಹೈಬ್ರಿಡ್ ಬಿತ್ತನೆ ಬೀಜ ಅದೆಲ್ಲಿಂದ? ಅದು ಕಂಪನಿಗಳಿಂದಲೇ. ಈ ವರ್ಷ ಬೆಳೆ ಬೆಳೆದು ಆಯ್ತು, ಈ ವರ್ಷ ಒಂದು ಕೊಂಡ್ಕೊಳ್ಳುವ, ಬರುವ ವರ್ಷ ಬೇಡ ಅಂತ ಹೇಳಂಗಿಲ್ಲ. ಬರುವ ವರ್ಷನೂ ನಾವು ಕಂ ಅಲ್ಲಿಂದಲೇ ಅಂಗಡಿಯಿಂದಲೇ ತಗೋಬೇಕು. ಕಳೆ ತೆಗಿಬಾರ್ದು ಅಂತಿದ್ರೆ ಒಂದು ಗಿಡಕ್ಕೆ ಆ ಕಳೆಗಳಿಂದ ಏನಾದರೂ ನಷ್ಟ ಆಗ್ತಿದ್ರೆ, ಸುತ್ತಮುತ್ತ ಏನಾದರೂ ಈಗ ಸೂರ್ಯನ ಬಿಸಿಲು ಸಾಕಾಗ್ತಿಲ್ಲ ಅಂಥ ಸಂದರ್ಭದಲ್ಲಿ ಅದನ್ನು ಕಳೆ ತೆಗಿಬೇಕೇ ವಿನಃ ಇಡೀ ಕಳೆಯನ್ನು ಫುಲ್ಲು ಖಾಲಿ ಮಾಡಬಾರ್ದು. ಈಗ ಹವಾಮಾನ ವೈಪರೀತ್ಯ ಆಗ್ತಾ ಇದೆಯಲ್ಲ, ಮಳೆಗಾಲದಲ್ಲಿ ಮಳೆ ಬರುವುದಿಲ್ಲ, ಬೇಸಿಗೆಯಲ್ಲಿ ಚಳಿ, ಇಂಥ ಹವಾಮಾನದ ವೈಪರೀತ್ಯ ಆಗಲಿಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ. ನಾವು ಹಾಕುವಂತಹ ರಾಸಾಯನಿಕ, ಆ ಈ ಕ್ರಿಮಿನಾಶಕ, ರಾಸಾಯನಿಕ ಎಲ್ಲ ಮಳೆ ಬಂದಾಗ ಏನಾಗುತ್ತೆ, ಎಲ್ಲ ಕೊಚ್ಕೊಂಡು ಹೋಗಿ ಸಮುದ್ರ ಸೇರ್ತದೆ, ನದಿ ಸೇರ್ತದೆ. ನದಿಗಳಲ್ಲಿ ಮೀನುಗಳಿರ್ತವೆ, ಆ ಮೀನು ತಿಂದವರಿಗೂ ರೋಗ, ಆ ಜಲಚರಗಳಿಗೂ ಜಲಚರಗಳು ನಾಶ ಆಗ್ತವೆ. ಇಷ್ಟೆಲ್ಲ ಈಗ ಬೇಸಾಯ ಅಂತ ಹೇಳಿದ್ರೆ ಏನು? ಪರಿಸರಕ್ಕೆ ಹತ್ತಿರವಾಗಿ ಒಂದು ಬದುಕುವಂತಹ ವಿಧಾನ ಅಂತ ನಾನು ಅಂದ್ಕೊಂಡಿದ್ದೇನೆ. ಕುಟುಂಬ ನಿರ್ವಹಣೆಗೆ ಯಾವತ್ತೂ ನನಗೆ ಬೇಸಾಯ ಅಗತ್ಯ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ, ಮೊದಲು ನನ್ನ ಅಪ್ಪನೂ ಸರ್ಕಾರಿ ಉದ್ಯೋಗಿಯಾಗಿದ್ದರು, ಬಾಳ ಸಂಗಾತಿ ಕೃಷ್ಣನು ಕೂಡ ಸರ್ಕಾರಿ ಉದ್ಯೋಗಿಯಾಗಿದ್ದರು. ನಾನು ಬೇಸಾಯವನ್ನು ಬಹಳ ಇಷ್ಟಪಟ್ಟು ಬಂದೆ. ನನಗೆ ಪರಿಸರಕ್ಕೆ ಹತ್ತಿರವಾಗಿ ಬದುಕಬೇಕು, ಇಲ್ಲಿ ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಎಲ್ಲವನ್ನೂ ಅನುಭವಿಸಬೇಕು ನಾನು ಅಂತೇಳಿ ಬಹಳ ಪ್ರೀತಿಯಿಂದ ಬಂದೆ. ನಾನದನ್ನು ನಾನೊಬ್ಬಳೇ ಸೆರೆ ಮಾಡಿ ಕಣ್ಣಲ್ಲಿ ಸೆರೆ ಮಾಡಿದೆ. ನನ್ನ ಬಾಳ ಸಂಗತಿ ಕೃಷ್ಣ ಅದನ್ನು ಕ್ಯಾಮರಾದಲ್ಲಿ ಸೆರೆ ಮಾಡಿ ಎಲ್ರಿಗೂ ಹಂಚಿಬಿಟ್ರು. ಆದರೆ ಇಲ್ಲಿಗೆ ಬಂದ ನಂತರ ನನಗೆ ಇಲ್ಲಿ ರೈತರ ಸಮಸ್ಯೆಗಳೇನು, ಇಲ್ಲಿ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ರೈತರು, ಎಷ್ಟು ದುಡಿ ದುಡ್ದದಕ್ಕೆ ಬೆಳೆ ಸರಿಯಾಗಿ ಬರುವುದಿಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಆದರೆ ಎಷ್ಟೊಂದು ಕಷ್ಟ, ಇದನ್ನೆಲ್ಲವನ್ನು ನಾನು ಕ್ರಮೇಣ ಕಲಿತಾ ಹೋದೆ. ಈಗ ನಮ್ಮ ದೇಶ ಹಳ್ಳಿಗಳ ದೇಶ, ಇಲ್ಲಿ ಹಳ್ಳಿಗಳೇ ಜಾಸ್ತಿ ಇರೋದು ಅಲ್ವಾ? ಎಂಬ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸೆನ್ಸಸ್ ಮಾಡುವಾಗ ಎಷ್ಟು ಎಂಬತ್ತೆರಡು ಪಾಯಿಂಟ್ ಏಳು ಎರಡರಷ್ಟು ಪರ್ಸೆಂಟ್ ಹಳ್ಳಿಗಳಲ್ಲಿದ್ದರು. ಆನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆನ್ಸಸ್ ಮಾಡುವಾಗ ಸಾವಿರದ ಎಷ್ಟು ಅರವತ್ತ್ಮೂರು ಪಾಯಿಂಟ್ ಒಂದು ಮೂರರಷ್ಟು ಜನರು ಹಳ್ಳಿಗಳಲ್ಲಿ ಇರೋದಷ್ಟೇ. ಹಾಗಾದರೆ ಎಲ್ಲಿಗೆ ಹೋದರು? ಎಲ್ಲರೂ ನಗರಕ್ಕೆ ವಲಸೆ ಹೋದರು. ಯಾಕೆ ವಲಸೆ ಹೋದರು ಅಂತ ನೋಡಬೇಕು. ಯಾಕೆ ವಲಸೆ ಹೋದರು ಅಂತಂದರೆ, ಹಳ್ಳಿಯಲ್ಲಿ ಒಂದು ಕೃಷಿ ಪ್ರಧಾನವಾದ, ಇಲ್ಲಿ ಕೃಷಿ ಮುಖ್ಯ ಉದ್ಯೋಗ ಕೃಷಿ, ಇಲ್ಲಾಂದರೆ ಸಣ್ಣ ಪುಟ್ಟ ಯಾವುದಾದ್ರೂ ಗಾರೆ ಕೆಲಸ ಯಾವುದಾದ್ರು ಮಾಡ್ಬೋದು. ಆ ಕೃಷಿ ಅಂತ ಹೇಳೋದಕ್ಕೂ ಘನತೆ ಇಲ್ಲದ ಉದ್ಯೋಗ ಅಂತ ಆಗ್ಬಿಟ್ಟಿದೆ. ಕೃಷಿಯನ್ನು ಕೂಡ ಪ್ರೀತಿಯಿಂದ ಮಾಡ್ತಾ ಇಲ್ಲ, ಅನಿವಾರ್ಯವಾಗಿ ಮಾಡ್ತಾ ಇದ್ದಾರೆ.
ಸಿಟಿಗಳಲ್ಲಿ ಎಷ್ಟೋ ಒಂದು ಉದ್ಯೋಗಗಳು ಸಿಗುತ್ತೆ. ಆ ಗಾರ್ಮೆಂಟ್ಸ್ಗಳಿದೆ, ಕಾರ್ಖಾನೆಗಳಿದೆ, ಅಂಗಡಿ ಮಟ್ಟುಗಳಿದೆ, ಏನು ಸೆಕ್ಯೂರಿಟಿ ಕೆಲಸ ಯಾವುದು ಬೇಕಾದ್ರೂ ಮಾಡ್ಬೋದು, ಶಿಫ್ಟಲ್ಲಿ ಕೆಲಸ ಮಾಡ್ಬೋದು, ಓಟಿ ಮಾಡಿ ಸಂಪಾದನೆ ಮಾಡ್ಬೋದು ಅಂತ ಹೇಳುವಂತಹ ಮನಸ್ಸು ಜನರಿಗಿದೆ. ಅದಕ್ಕೆ ಏನು ಮಾಡ್ತಾರೆ, ಎಲ್ಲ ನಗರಗಳಿಗೆ ವಲಸೆ ಹೋಗ್ತಾರೆ. ಈ ನಗರಗಳಿಗೆ ವಲಸೆ ಹೋಗುವುದನ್ನು ನಾವು ತಪ್ಪಿಸಬೇಕು. ಆನಂತರ ಉದ್ಯೋಗ, ಉದ್ಯೋಗನೂ ಸರಿ ಇಲ್ಲ ಇಲ್ಲಿ. ಮತ್ತೆ ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಜಾತೀಯತೆ ಇದೆ, ಜಾತೀಯತೆ, ಕೋಮುವಾದ. ಈಗ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವಳು. ಕೋಮುವಾದ ಹೇಗೆ ಅಲ್ಲಿ ನಾವು ಚಿಕ್ಕವರಿರುವಾಗ ಕೋಮು ಸಾಮರಸ್ಯದಿಂದ ಇದ್ದಂತಹ ಒಂದು ಜಿಲ್ಲೆ, ನಾನು ಬೆಳೆಯುತ್ತಾ ದೊಡ್ಡವಳಾಗಿ ಬಂದಾಗ ಹೆಂಗೆ ಅದು ಇಡೀ ವ್ಯಾಪಕವಾಗಿ ಹರಡಿತು. ಅಲ್ಲಿ ಜನರಿಗೆ ಬೇರೆ ಸಮಸ್ಯೆ ಬಗ್ಗೆ ಮಾತಾಡೋದೇ ಇಲ್ಲ, ಬರೀ ಅವರನ್ನು ಕಂಡ್ರೆ ಅನ್ಯ ಧರ್ಮೀಯರನ್ನು ಕಂಡ್ರೆ ಆಗಲ್ಲ, ಒಬ್ಬರನ್ನೊಬ್ಬರು ಕಂಡ್ರೆ ಆಗಲ್ಲ ಅಂತ ಒಂದು ಕೋಮುದ್ವೇಷ ಹರಡಿದೆ. ಆ ಕೋಮುದ್ವೇಷ ಈಗ ನಮ್ಮ, ಅದರ ಕಿಡಿಗಳು ಈಗ ನಮ್ಮ ಮಂಡ್ಯ ಜಿಲ್ಲೆಯು ಕೂಡ ಹರಡಿದೆ. ಅದು ಹರಡುವ ಮೊದಲೇ ನಾವು ಎಚ್ಚೆತ್ತುಕೊಳ್ಳಬೇಕು. ಆ ನಂತರ ಸಿಟಿಗಳಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ಜನರು ಸಿಟಿಗಳಿಗೆ ಹೋಗ್ತಾರೆ. ಹಾಗಾದರೆ ಸಿಟಿಗಳಿಗೆ ಹೋಗದ ಹಾಗೆ ನಾವು ಏನು ಮಾಡ್ಬೋದು? ನಾನು ನನ್ನದೇ ಆದ ಕೆಲವು ಪರಿಹಾರವನ್ನು ನೋಡಿದ್ದೇನೆ. ಏನು ಅಂತ ಹೇಳಿದರೆ, ನಮ್ಮ ಕೃಷಿ ಸ್ವಾವಲಂಬಿತ ಕೃಷಿಯಲ್ಲಿ ನಾವು ಸ್ವಾವಲಂಬಿಗಳಾಗಬೇಕು. ನಾವು ಸ್ವಾವಲಂಬಿಗಳಲ್ಲ. ಯಾವ ನಾವು ರಾಸಾಯನಿಕ ಕೃಷಿ ಮಾಡ್ತಿದ್ದೇವೆ. ಈ ರಾಸಾಯನಿಕ ಕೃಷಿ ಯಾವತ್ತೂ ಸ್ವಾವಲಂಬಿತನವನ್ನು ಕಾಯುವುದಿಲ್ಲ. ಯಾಕೆ ಅಂತ ಕೇಳಿ, ಇಲ್ಲಿ ಟ್ರ್ಯಾಕ್ಟರ್ಗಳ ಬಳಕೆ ಮಾಡ್ತಾರೆ. ಟ್ರ್ಯಾಕ್ಟರ್ಗಳನ್ನು ನಾವು ಕಂಪನಿಗಳಿಂದ ತಗೋಬೇಕು. ಹೈಬ್ರಿಡ್ ಬಿತ್ತನೆ ಬೀಜ ಅದೆಲ್ಲಿಂದ? ಅದು ಕಂಪನಿಗಳಿಂದಲೇ. ಈ ವರ್ಷ ಬೆಳೆ ಬೆಳೆದು ಆಯ್ತು, ಈ ವರ್ಷ ಒಂದು ಕೊಂಡ್ಕೊಳ್ಳುವ, ಬರುವ ವರ್ಷ ಬೇಡ ಅಂತ ಹೇಳಂಗಿಲ್ಲ. ಬರುವ ವರ್ಷನೂ ನಾವು ಕಂ ಅಲ್ಲಿಂದಲೇ ಅಂಗಡಿಯಿಂದಲೇ ತಗೋಬೇಕು. ಯಾಕೆ ಅಂತಂದರೆ ಪುನಃ ಅದು ಹುಟ್ಟುವುದಿಲ್ಲ. ಆ ನಂತರ ನೆಕ್ಸ್ಟ್ ರಾಸಾಯನಿಕ ಗೊಬ್ಬರಗಳು. ರಾಸಾಯನಿಕ ಗೊಬ್ಬರ ಎಂ ಪಿ ಕೆ, ಮೊದಲೆಲ್ಲ ಎನ್ ಪಿ ಕೆ ಅಂತ ಅಷ್ಟೇ ಇತ್ತು. ಈಗ ಲಘು ಪೋಷಕಾಂಶಗಳು ಬೇಕಾಗಿದೆ ಅಂತ ಗೊತ್ತಾಗಿದೆ. ಜಿಂಕ್, ಮೊಲಿಬ್ಡಮ್ನು, ಅನಂತರ ಕಾಪರು, ಇದೆಲ್ಲ ಲಘು ಪೋಷಕಾಂಶಗಳು. ಅದನ್ನು ನಾವು ಕೊಡ್ತಿದ್ದೇವೆ ಅಂತೇಳಿ ಕಂಪನಿಗಳು ಏನು ಮಾಡ್ತವೆ, ಅದರಲ್ಲೇ ಪ್ಯಾಕೆಟಲ್ಲೇ ಹಾಕ್ತಾರೆ. ಅದು ಹಾಕ್ತಾರಾ ಇಲ್ವಾ ಏನು ಗೊತ್ತಿಲ್ಲ. ಆ ನಾವು ಅದಕ್ಕೆ ಮರು ಹೋಗ್ತೇವೆ, ನಾವು ಕ್ಯೂನಲ್ಲಿ ನಿಲ್ತೇವೆ, ರಾಸಾಯನಿಕ ಬೇಕು ಅಂತ ಕ್ಯೂಯಲ್ಲಿ ನಿಲ್ತೇವೆ, ಪುನಃ ನಾವು ಅವರ ಗುಲಾಮರಾಗ್ತೇವೆ. ನೆಕ್ಸ್ಟ್ ಕ್ರಿಮಿನಾಶಕಗಳು. ಕ್ರಿಮಿನಾಶಕಗಳು ಅಷ್ಟೇ. ಕ್ರಿಮಿನಾಶಕಗಳು ಹೊಡ್ತಾ ಇದ್ರು ರೈತರು, ಕ್ರಿಮಿನಾಶಕ ಹೊಟ್ಟ ರೈತರಿಗೂ ರೋಗ, ಆನಂತರ ಅದನ್ನು ಕೊಂಡುಕೊಳ್ಳುವ ಗ್ರಾಹಕನಿಗೂ ರೋಗ. ಇವೆಲ್ಲ ಕಾರಣದಿಂದ ನಾವು ಏನು ಮಾಡಬೇಕು, ಸಹಜ ಕೃಷಿಯನ್ನು ಮಾಡಬೇಕು. ರಾಸಾಯನಿಕ ಕೃಷಿಯನ್ನು ಬಿಟ್ಟು ಬಿಟ್ಟು ಸಹಜ ಕೃಷಿಯನ್ನು ಮಾಡಬೇಕು. ಸಹಜ ಕೃಷಿಯನ್ನು ಮಾಡಿದಂಥ ಅನೇಕ ಮಾದರಿಗಳು ನಮ್ಮಲ್ಲಿದ್ದಾರೆ.
ನಮ್ಮ ಸೈಯದ್ ಗನಿಖಾನ್ರವರಿದ್ದಾರೆ, ಅನಂತರ ನಾರಾಯಣ ರೆಡ್ಡಿ ಅವರಿದ್ದಾರೆ, ನಮ್ಮ ಮಂಗಳೂರಿಗೆ ಚೇರ್ಕಾಡ್ ರಾಮಚಂದ್ರ ರಾಯರಿದ್ದಾರೆ, ಎ ಪಿ ಚಂದ್ರಶೇಖರ್ ಇದ್ದಾರೆ, ಹಾಗೆ ಅನೇಕ ಜನ, ಬನ್ನೂರು ಕೃಷ್ಣಪ್ಪನವರಿದ್ದಾರೆ. ಸಹ್ಯ ಸಹಜ ಕೃಷಿಯನ್ನು ಮಾಡಿ ಅವರು ಸಕ್ಸಸ್ ಆಗಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ಸಹಜ ಕೃಷಿಯಲ್ಲಿ ನಾಲ್ಕು ಅಂಶಗಳು. ಒಂದು, ಉಳುಮೆ ಮಾಡಬಾರ್ದು. ಯಾಕೆ ಉಳುಮೆ ಮಾಡಬಾರ್ದು ಅಂತ ಹೇಳಿದ್ರೆ, ಯಾವುದೇ ಮರದ ಬೇರು ಎಷ್ಟಡಿ ಹೋಗುತ್ತೆ ಆಳಕ್ಕೆ? ಹೆಚ್ಚು ಅಂದರೆ ಹತ್ತಡಿ ಆಳಕ್ಕೆ ಹೋಗುತ್ತೆ, ಅದಕ್ಕಿಂತ ಜಾಸ್ತಿ ಆಳಕ್ಕೆ ಹೋಗಲ್ಲ. ಆನಂತರ ಎಂಬತ್ತಡಿ ಫೀಟು ಈ ಉದ್ದದ ಮರ ಕೂಡ ಅಷ್ಟೇ, ಹತ್ತಡಿನೇ ಆಳಕ್ಕೆ ಹೋಗೋದು. ಆನಂತರ ಫಲವತ್ತಾಗಿರುವ ಮಣ್ಣು ಎಷ್ಟಿರುತ್ತೆ? ನಾವು ಎಷ್ಟೇ ಫಲವತ್ತೆ ಮಾಡಿದರೂ ಒಂದಡಿ ತಪ್ಪಿದರೆ ಎರಡಡಿ, ಅದಕ್ಕಿಂತ ಜಾಸ್ತಿ ಫಲವತ್ತತೆ ಆಗಲ್ಲ. ಆಗ ನಾವು ಉಳುಮೆ ಮಾಡುವಾಗ ಏನಾಗುತ್ತೆ? ಫಲವತ್ತಾಗಿರುವ ಮಣ್ಣು ಏನಾಗುತ್ತೆ? ಎಲ್ಲ ಮೇಲಕ್ಕೆದ್ದು ಬರ್ತದೆ. ಅದರಲ್ಲಿರುವ ಗಿಡಕ್ಕೆ ಬೇಕಾದಂತಹ ಸೂಕ್ಷ್ಮಾಣು ಜೀವಿಗಳಿದ್ದಾವಲ್ಲ, ಅವೆಲ್ಲ ಸಾಯ್ತವೆ. ಇನ್ನು ಮಳೆ ಬಂದಾಗ ಏನಾಗುತ್ತೆ? ಅವೆಲ್ಲ ಕೊಚ್ಕೊಂಡು ಹೋಗ್ತವೆ, ಭೂಮಿ ಬರಡಾಗ್ತವೆ. ಒಂದನೇದಾಗಿ ಉಳುಮೆ ಮಾಡಬಾರ್ದು. ಎರಡನೇದಾಗಿ ಕಳೆ ತೆಗಿಬಾರ್ದು. ಯಾಕೆ ಕಳೆ ತೆಗಿಬಾರ್ದು ಅಂತಂದರೆ, ಸಹಜ ಕೃಷಿಯಲ್ಲಿ ಕಳೆಯೇ ಗೊಬ್ಬರ. ಆ ಸುತ್ತಮುತ್ತಲಿನ ಕಳೆ ಇದೆಯಲ್ಲ, ಅದು ಗೊಬ್ಬರವಾಗಿ ಪರಿಣಾಮ ಬೀಳ್ತದೆ. ಈಗ ಕಳೆ ತೆಗಿಬಾರ್ದು ಅಂತಂದರೆ, ಒಂದು ಗಿಡಕ್ಕೆ ಆ ಕಳೆಗಳಿಂದ ಏನಾದರೂ ನಷ್ಟ ಆಗ್ತಿದ್ರೆ, ಸುತ್ತಮುತ್ತ ಏನಾದರೂ ಈಗ ಸೂರ್ಯನ ಬಿಸಿಲು ಸಾಕಾಗ್ತಿಲ್ಲ ಅಂಥ ಸಂದರ್ಭದಲ್ಲಿ ಅದನ್ನು ಕಳೆ ತೆಗಿಬೇಕೇ ವಿನಃ ಇಡೀ ಕಳೆಯನ್ನು ಫುಲ್ಲು ಖಾಲಿ ಮಾಡಬಾರ್ದು. ನೆಕ್ಸ್ಟು ರಾಸಾಯನಿಕ ಬಳಸಬಾರ್ದು. ರಾಸಾಯನಿಕ ಯಾಕೆ ಬಳಸಬಾರ್ದು ಅಂತ ಹೇಳಿದರೆ, ರಾಸಾಯನಿಕ ಏನು ಮಾಡ್ತದೆ? ರಾಸಾಯನಿಕಗಳನ್ನು ಬಳಸುವುದರಿಂದ ಮಣ್ಣು ಆಸ್ ಅಸಿಡಿಕ್ ಆಗುತ್ತೆ, ಆಮ್ಲೀಯ ಗುಣವನ್ನು ಪಡೆದುಕೊಳ್ಳುತ್ತೆ ಒಂದು. ಇನ್ನೊಂದು, ಅಲ್ಲಿ ಮಣ್ಣಿನಲ್ಲಿ ಒಂದು ಮಣ್ಣು ಮಾಲಿನ್ಯ ಆಗುತ್ತೆ. ಆನಂತರ ಸೂಕ್ಷ್ಮ ಜೀವಿಗಳೆಲ್ಲ ಸತ್ತೋಗುತ್ತೆ. ಆನಂತರ ವಾಯು ಮಾಲಿನ್ಯ ಆಗುತ್ತೆ. ಹೇಗೆ ವಾಯು ಮಾಲಿನ್ಯ ಆಗುತ್ತೆ ಅಂದರೆ, ಕಾ ಮಣ್ಣಲ್ಲಿರುವಂತಹ ನೈಟ್ರೋಜನ್, ಆಕ್ಸಿಜನ್ ಎಲ್ಲ ಈ ನಾವು ಹಾಕಿದ್ದೇವಲ್ಲ ಎಕ್ಸ್ಟ್ರಾ ಕೆಮಿಕಲ್ಗಳು, ಅದರೊಟ್ಟಿಗೆ ರಿಯಾಕ್ಟ್ ಆಗುತ್ತೆ. ರಿಯಾಕ್ಟ್ ಆಗಿ ಕಾರ್ಬನ್ ಡೈಆಕ್ಸೈಡ್, ನೈಟ್ರಸ್ ಆಕ್ಸೈಡು ಇಂಥ ಕೆಮಿಕಲ್ಗಳಾಗಿ ಏನು ಮಾಡ್ತದೆ, ಅದು ಮೇಲಕ್ಕೆ ಹೋಗಿ ಹಸಿರು ಮನೆ ಪರಿಣಾಮ ಆಗುತ್ತೆ. ಹಸಿರು ಮನೆ ಪರಿಣಾಮ ಆದ್ದರಿಂದ ಏನಾಗುತ್ತೆ? ಇಡೀ ತಾಪಮಾನವೇ ಚೇಂಜ್ ಆಗುತ್ತೆ. ಇಡೀ ತಾಪಮಾನ, ಇಡೀ ಭೂಮಿ ಬಿಸಿ ಆಗುತ್ತೆ. ಭೂಮಿ ಬಿಸಿ ಆದ್ದರಿಂದ ಈಗ ಹವಾಮಾನ ವೈಪರೀತ್ಯ ಆಗ್ತಾ ಇದೆಯಲ್ಲ, ಮಳೆಗಾಲದಲ್ಲಿ ಮಳೆ ಬರುವುದಿಲ್ಲ, ಬೇಸಿಗೆಯಲ್ಲಿ ಚಳಿ, ಇಂಥ ಹವಾಮಾನದ ವೈಪರೀತ್ಯ ಆಗಲಿಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ, ನಾವು ಹಾಕುವಂತಹ ರಾಸಾಯನಿಕ. ಆದ್ದರಿಂದ ರಾಸಾಯನಿಕಗಳನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಇನ್ನು ನೆಕ್ಸ್ಟ್ ಏನು? ನೆಕ್ಸ್ಟ್ ಕಳೆನಾಶಕ ಹಾಕಬಾರ್ದು. ಕಳೆನಾಶಕ ಅಂದರೆ ಪ್ರಕೃತಿ ಸಹಜವಾಗಿ ಆಗಬೇಕದು. ಕಳೆ ಯಾವುದಾದ್ರೂ ಒಂದು ಕಳೆಗೆ ವೈರಸ್ ಬಂತು ಅಂತ ಇಟ್ಕೊಳ್ಳುವ, ಆಗ ಇನ್ನೊಂದು ಕೀಟ ಬಂದು ಅದನ್ನು ತಿಂತವೆ. ಅದು ಪ್ರಕೃತಿಯಲ್ಲಿ ಆಗುತ್ತೆ, ನಾವು ಮಾಡಬೇಕಾಗಿಲ್ಲ. ಇನ್ನೊಂದು ಕೀಟ ಬಂದು ತಿಂದು ಅದನ್ನು ನಾಶ ಮಾಡ್ತವೆ. ಅದಕ್ಕೆ ನಾವು ಕಳೆನಾಶಕ ಹೊಡೆದ್ರೆ ಆ ಕೀಟವೂ ಸಾಯ್ತವೆ, ಆ ತಿನ್ನಲಿಕ್ಕೆ ಬಂದ ಕೀಟವೂ ಸಾಯ್ತದೆ. ಒಟ್ಟಾರೆಯಾಗಿ ಏನಾಗುತ್ತೆ, ಆ ನಂತರ ಆ ಈ ಕ್ರಿಮಿನಾಶಕ ರಾಸಾಯನಿಕ ಎಲ್ಲ ಮಳೆ ಬಂದಾಗ ಏನಾಗುತ್ತೆ, ಎಲ್ಲ ಕೊಚ್ಕೊಂಡು ಹೋಗಿ ಸಮುದ್ರ ಸೇರ್ತದೆ, ನದಿ ಸೇರ್ತದೆ. ನದಿಗಳಲ್ಲಿ ಮೀನುಗಳಿರ್ತವೆ, ಆ ಮೀನು ತಿಂದವರಿಗೂ ರೋಗ, ಆ ಜಲಚರಗಳಿಗೂ ಜಲಚರಗಳು ನಾಶ ಆಗ್ತವೆ. ಇಷ್ಟೆಲ್ಲ ಪರಿಣಾಮಗಳಾಗುವುದರಿಂದ ಇದನ್ನು ನಾವು ಸಹಜ ಕೃಷಿಯನ್ನು ಮಾಡಬೇಕು. ಆ ಸಹಜ ಕೃಷಿಯನ್ನು ಪ್ರಥಮವಾಗಿ ಫುಕುವೋಕ ಅಂತ ಹೇಳುವಂತಹ ವಿಜ್ಞಾನಿ ಪ್ರಥಮವಾಗಿ ತೋರಿಸ್ಕೊಟ್ಟ. ಈಗ ಅದನ್ನು ಅನೇಕ ಜನ ಅನುಸರಿಸಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈಗ ಸಹಜ ಕೃಷಿಯಲ್ಲಿ ಹೇಳ್ಬೋದು ನೀವು, ಕೂಡಲೇ ಕೂಡಲೇ ಆಗುದಿಲ್ಲ, ಮಣ್ಣು ಫಲವತ್ತತೆ ಆಗಬೇಕು. ಮೊದಲನೇದಾಗಿ ಮಣ್ಣು ಫಲವತ್ತತೆ. ಈಗ ನಾವು ಮೊದಲು ಮೈಸ್ ಮಳವಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿದ್ದೆವು. ನಂತರ ನಾವು ಮಾಗ್ನೂರಿನ ಒಂದು ಸ್ವಂತ ಮನೆ ಕಟ್ಟಲಿಕ್ಕೆ ಮಾಗ್ನೂರಿಗೆ ಬಂದೆವು. ನಾನಾಗ ಸ್ವಂತ ಮನೆ ಕಟ್ಟುವಾಗಲೂ ಕೃಷ್ಣಂತ್ರ ಹೇಳಿದೆ, ಹಿಂಗೆ ಹಿಂಗೆ ಮನೆಯ ಸುತ್ತ ನಾಲ್ಕು ಗಿಡ ಆದರೂ ಹಾಕುವಂಗೆ ಜಾಗ ಇರಬೇಕು. ಯಾಕೆ ಅಂತ ಹೇಳಿದರೆ ನಾವು ಸ್ನಾನ ಮಾಡಿದ ನೀರು, ಪಾತ್ರೆ ತೊಳೆದ ನೀರು, ಬಟ್ಟೆ ಒಗೆದ ನೀರು, ಇವು ಯಾವುದು ವೇಸ್ಟ್ ಆಗಬಾರ್ದು ಅಂತ ಅಡಿಗೆಗೆ ಬಳಸ್ತೇವಲ್ಲ, ಸ ಯಾವುದು ತರಕಾರಿ ವೇಸ್ಟ್ ಆಗಲಿ, ಮಾಂಸದ ವೇಸ್ಟ್ ಯಾವುದಾದ್ರೂ ಅದು ಯಾವುದಾದ್ರು ಗಿಡಕ್ಕೆ ಬರಬೇಕು, ಅದು ಯಾವುದಾದ್ರೂ ರೋಡಲ್ಲಿ ವೇಸ್ಟ್ ಆಗಿ ಹೋಗಬಾರ್ದು. ಅದಕ್ಕೋಸ್ಕರ ಅಲ್ಲಿ ಮನೆ ಮಾಡಿದರು. ನಂತರ ಮನೆ ಮಾಡುವಾಗ ಏನಾಗಿತ್ತು, ಅಲ್ಲಿ ಮೇಲ್ಮಣ್ಣೆಲ್ಲ ತೆಗೆದುಬಿಟ್ಟಿದ್ರು, ಒಂದು ನೆಲ ಬರಡು ನೆಲ ಆಗಿತ್ತು. ನಾನೇನು ಮಾಡಿದೆ, ಫಸ್ಟ್ ನಾವು ಫಸ್ಟು ಅಲ್ಲಿಗೆ ಒಳಸುರಿಗಳನ್ನು ಹಾಕಬೇಕು. ಒಳಸುರಿ ಅಂತ ಹೇಳಿದ್ರೆ ಏನಾದರೂ ಆಗ್ಬೋದು, ಸಾವಯವ ಕಸ. ಸಾವಯವ ಅಂತ ಹೇಳಿದ್ರು ಕಾರ್ಬನ್ ಅನ್ನು ಹೊಂದಿರುವಂಥ ಯಾವುದೇ ಆಗಿರಲಿ, ಅದು ಎಲೆ ಆಗಿರಲಿ, ಪ್ರಾಣಿಗಳ ಮಲಮೂತ್ರ ಆಗಿರಲಿ, ಯಾವುದೇ ಆಗಿರಲಿ, ಅದನ್ನು ನಾವು ಮೊದಲು ನಮ್ಮ ಭೂಮಿಯನ್ನು ಫಲವತ್ತುಗೊಳಿಸಬೇಕು. ಫಲವತ್ತುಗೊಳಿಸಲಿಕ್ಕೆ ನಾನೇನು ಮಾಡಿದೆ, ಅಲ್ಲಿ ಹೊರಗೆ ರಾಗಿ ಹೊಟ್ಟು ಯಾವಾಗ ತೂರ್ತಿದ್ರು, ರಾಗಿ ಹೊಟ್ಟು ರಾಶಿ ಬಿದ್ದಿರ್ತಿತ್ತು. ಬೈಕ್ ಸವಾರರು ಬಿದ್ದು ಗಾಯ ಮಾಡ್ಕೊಳ್ತಿದ್ರು. ನಾನೇನು ಮಾಡಿದೆ, ಅವರು ರಾಗಿ ಹೊಟ್ಟು ತೂರಿ ಹೋಗ್ತಿದ್ರಲ್ಲ, ಹೋದ ನಂತರ ಎಲ್ಲವನ್ನು ಬಾಚಿ ನಮ್ಮ ಜಮೀನಿಗೆ ಹಾಕಿದೆ. ಆನಂತರ ನಮ್ಮದೊಂದು ಮಾರುತಿ ಕಾರಿತ್ತು ಹಳೆಯದು, ಅದರಲ್ಲಿ ನಾಲ್ಕು ಡಬ್ಬಿ ತಗೊಂಡು ಅದರಲ್ಲಿ ರೋಡ್ ಸೈಡಲ್ಲೆಲ್ಲ ಸೆಗಣಿ ಬಿದ್ದಿರ್ತಾವಲ್ಲ ಅದನ್ನೆಲ್ಲ ತುಂಬಿಸ್ಕೊಂಡು ಗಿಡಗಳಿಗೆ ಹಾಕಿದೆ. ಈಗ ನಮ್ಮ ಭೂಮಿಯಲ್ಲಿ ಹೆಂಗೆ ಅಂದರೆ ಸ್ವಲ್ಪ ಅಗ್ರೆ ಸಾಕು, ಕೈಯಲ್ಲಿ ಅಗ್ದ್ರೂ ಸಾಕು, ಎರೆಹುಳುಗಳು ಪಿತ ಪಿತ ಅಂತವೆ, ಅಷ್ಟು ಚೆನ್ನಾಗಿ ಫಲವತ್ತಾಗಿದೆ. ಹಂಗೆ ನಾವು ಫಲವತ್ತತೆ ಮಾಡ್ಕೋಬೇಕು. ಈಗ ಸಹಜ ಕೃಷಿಯಲ್ಲಿ ಮೊದಲ ಬಾರಿಗೆ ಫಲವತ್ತತೆ ಆಗಲ್ಲ. ಆಗ ನಾವು ಕೆಲವು ವಿಧಾನಗಳನ್ನು ಅನುಸರಿಸಬೇಕು. ಈಗ ನನಗೆ ಗೊತ್ತಿದ್ದ ವಿಧಾನಗಳನ್ನು ಹೇಳ್ತೇನೆ. ಮೊದಲನೇದಾಗಿ ಪ್ರಾಣಿಗಳ ಮಲಮೂತ್ರ ಒಳ್ಳೆಯ ಗೊಬ್ಬರ, ಪ್ರಾಣಿಗಳ ಮಲಮೂತ್ರವನ್ನು ಉಪಯೋಗಿಸಬೇಕು. ಆನಂತರ ಸೂರ್ಯನ ಬೆಳಕಿಗೆ ಅನುಗುಣವಾಗಿ ನಾವು ಕೃಷಿ ಮಾಡಬೇಕು. ಅದಕ್ಕೆ ಬಹುಮಹಡಿ ಪದ್ಧತಿ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಈಗ ತೆಂಗಿನ ಮರ, ತೆಂಗಿನ ಮರದ ಅಡಿಕೆ ಮರ, ಅದರ ಅಡಿಯಲ್ಲಿ ಕೋಕೋ, ಕಾಫಿ ಅದೆಲ್ಲ ಬೆಳೀತದೆ. ಆನಂತರ ಎಷ್ಟು ಬೇಕು ನಾವು ಬಿಸಿಲಿಗೆ, ರೈತನ ಅದನ್ನು ಗೊತ್ತಿರಬೇಕು, ಇಂಥ ಬೆಳೆಗೆ ಇಷ್ಟೇ ಬಿಸಿಲು ಬೇಕು ಅಂತ ಗೊತ್ತಿರಬೇಕು. ಆ ಮೂಲಕ ಈಗ ಒಂದು ಎಕರೆಯಲ್ಲಿ ಫುಲ್ ಮಾವಿನ ಮರವೇ ಫುಲ್ ಇದೇ ಬೆಳೆಯುವುದಲ್ಲ, ಬಹುಮಹಡಿ ಪದ್ಧತಿಯನ್ನು ಅನುಸರಿಬೇಕು ಅನುಸರಿಸಬೇಕು. ಎರಡನೇದಾಗಿ ದ್ವಿದಳ ಧಾನ್ಯಗಳನ್ನು ಬೆಳಿಬೇಕು. ದ್ವಿದಳ ಧಾನ್ಯ ಅಂದ್ರೆ ಏನು, ಯಾಕೆ ಬೆಳಿಬೇಕು ಅಂತ ಹೇಳಿದ್ರೆ, ದ್ವಿದಳ ಧಾನ್ಯದ ಗಂಟಲ್ಲಿ, ಇದು ಬೇರಲ್ಲಿ ರೈಸೋಬಿಯಂ ಅಂತ ಹೇಳುವಂತಹ ಒಂದು ಬ್ಯಾಕ್ಟೀರಿಯಾ ಗಂಟು ಗಂಟಾಗಿ ಇರ್ತವೆ. ಅದೇನ್ ಮಾಡ್ತದೆ, ಸಾರಜನಕವನ್ನೆಲ್ಲ ಮಣ್ಣಿಗೆ ಕೊಡ್ತದೆ. ಆದ್ದರಿಂದ ನೆಲ ಫಲವತ್ತತೆ ಆಗ್ತದೆ. ಆನಂತರ ಮಿಶ್ರ ಬೆಳೆಗಳನ್ನು ಬೆಳಿಬೇಕು. ರೈತನಿಗೆ ಲಾಭ ಇಲ್ಲ, ಬೆಳೆ ಬೆಳೆಯುವುದರಿಂದ ಲಾಭ ಇಲ್ಲ ಅಂತಂದ್ರೆ ಮಿಶ್ರ ಬೆಳೆಯಿಂದ ಈಗ ಒಂದು ಬೆಳೆ ಇಲ್ಲ ಅಂದ್ರೆ ಇನ್ನೊಂದು ಬೆಳೆ, ಆ ಥರ ಲಾಭ ಪಡ್ಕೊಳ್ಬೋದು. ಮತ್ತು ಬದುಗಳಲ್ಲೆಲ್ಲ ಮರಗಳನ್ನು ಬೆಳಿಬೇಕು. ಆನಂತರ ನಾವೇ ಕ್ರಿಮಿನಾಶಕ ತಯಾರಿಸ್ಬೋದು. ಹೇಗೆ? ಹುಳಿ ಮಜ್ಜಿಗೆ ತಯಾರಿಸಿ ಅದನ್ನು ಸಿಂಪಡಿಸ್ಬೋದು. ಗೋಮೂತ್ರ ಅಥವಾ ಸೆಗಣಿಯನ್ನು ಕಲಸಿ ಅದರಿಂದ ಸಿಂಪಡಣೆ ಮಾಡ್ಬೋದು. ಅಥವಾ ತಮಿಳುನಾಡಿನ ರೈತರು ಏನು ಮಾಡ್ತಾರೆ, ಮೀನು ಮತ್ತು ಬೆಲ್ಲ ಇದನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಮೂರು ತಿಂಗಳ ಕಾಲ ಒಂದು ಭೂಮಿಯಲ್ಲಿ ಹುದುಗಿಸಿಟ್ಟು ಅದರಿಂದ ಅದನ್ನು ಟಾನಿಕ್ ಅಂತ ಗಿಡಗಳಿಗೆ ಹಾಕ್ತಾರೆ. ಅದು ಅಲ್ಲದೆ ಕ್ರಿಮಿನಾಶಕವಾಗಿಯೂ ಬಳಸ್ತಾರೆ. ಆ ಥರ ಬೇರೆ ಬೇರೆ ಪದ್ಧತಿಗಳಿವೆ. ಆನಂತರ ಹಳದಿ ಹೂಗಳನ್ನು ಹೂಗಳನ್ನು ಅದರಲ್ಲೂ ಹಳದಿ ಹೂಗಳನ್ನು ಎಲ್ಲ ನೆಡಬೇಕು. ಯಾಕೆ ಅಂತ ಹೇಳಿದರೆ ಅದು ಕೀಟವನ್ನು ಹೆಚ್ಚು ಆಕರ್ಷಿಸ್ತದೆ. ಬೆಳೆಗಳಿಗೆ ಬರುವ ಕೀಟಗಳು ಹಳದಿ ಹೂವನ್ನು ಹೆಚ್ಚು ಆಕರ್ಷಿಸಿದ್ದರಿಂದ ನಮಗೆ ನಮ್ಮ ಬೆಳೆಗಳಿಗೆ ಬರುವ ಕೀಟನಾಶಕಗಳನ್ನು ಕಡಿಮೆ ಮಾಡ್ಬೋದು, ಕೀಟಗಳನ್ನು ಕಡಿಮೆ ಮಾಡ್ಬೋದು.
ಈ ಹರಳೆಣ್ಣೆ, ಹರಳು ಇದೆಯಲ್ಲ ಔಡಲ, ಅದನ್ನು ಬೆಳಿಬೇಕು. ಹೀಗೆ ನಾವು ಬೇರೆ ಬೇರೆ ಪದ್ಧತಿಯನ್ನು ಬೆಳಿಬೇಕು. ಆನಂತರ ನಮ್ಮ ನೀರಿನ ಸಂಪತ್ತನ್ನು ಜಾಸ್ತಿ ಮಾಡ್ಕೋಬೇಕು. ಇಂಗು ಗುಂಡಿಗಳನ್ನು ಮಾಡಬೇಕು. ಆನಂತರ ನಮಗೆ ಬೋರ್ ಆಗಲಿ ಬಾವಿ ಆಗಲಿ ಯಾವುದಾದ್ರೂ ಇದ್ದರೆ ಅದರಲ್ಲಿ ನೀರನ್ನು ಮರುಪೂರಣ ಮಾಡಬೇಕು. ನಮ್ಮ ಜಮೀನಿನ ನೀರೆಲ್ಲ ವಾಪಸ್ಸು ಅಲ್ಲಿಗೆ ಬಂದು ಬೀಳುವಂಗೆ ಮಾಡಬೇಕು. ಆನಂತರ ನೀರನ್ನು ಮಿತವಾಗಿ ಬಳಸಬೇಕು. ನೀರನ್ನು ಮಿತವಾಗಿ ಬಳಸಿದ್ದಕ್ಕಾಗಿ ನಮ್ಮ ಅಡಿಕೆ ತೋಟ ಇವತ್ತು ಉಳಿದಿದೆ. ನಾವು ಒಂದು ತಿಂಗಳು ಒಮ್ಮೆ ಅಷ್ಟೇ, ಅದು ಮಳೆ ಬಂದರೆ ನೀರೇ ಕೊಡಲ್ಲ. ಈಗ ಕಳೆದ ಬೇಸಿಗೆಯಲ್ಲಿ ಹೆಚ್ಚಿನ ಅಡಿಕೆ ತೋಟ, ತೆಂಗಿನ ತೋಟಗಳು ಹೋದವು. ಆದರೆ ನಮ್ಮ ತೋಟ ಮಿತ ನೀರಿನ ಬಳಕೆಯಿಂದ ಉಳಿದಿವೆ. ಅದರಲ್ಲಿ ಒಂದು ಐವತ್ತು ಮರ ಹೋಗಿದೆ. ವರ್ಷ ಒಂದು ವರ್ಷ ಹೆಚ್ಚು ಕಡಿಮೆ ಒಂದು ವರ್ಷ ನೀರನ್ನೇ ಹಾಕಿಲ್ಲ. ಆದರೂ ಕೂಡ ನಮ್ಮ ತೋಟ ಎಲ್ಲರಿಗೂ ಆಶ್ಚರ್ಯ ಆಗೋಗೆ ನಮ್ಮ ಅಡಿಕೆ ತೋಟ ಉಳಿದಿದೆ. ಆನಂತರ ಅದರಲ್ಲೂ ಸತ್ತ ಗಿಡಗಳು ಯಾವುದು ಗೊತ್ತಾ? ಇವನು ಡಾರ್ವಿನ್ ಹೇಳ್ತಾನಲ್ಲ, ಜೀವ ವಿಕಾಸ ಕ್ರಿಯೆಯಲ್ಲಿ ಯಾವಾಗಲೂ ದುರ್ಬಲರಾದ ಹೋಗ್ತಾರೆ ಅಂತ. ಹಂಗೆ ಫಲ ಬಿಡದ ಗಿಡಗಳಷ್ಟೇ ಹೋಗಿವೆ, ಚೆನ್ನಾಗಿ ಫಲ ಬಿಡುವ ಗಿಡಗಳೆಲ್ಲ ಹಂಗೆ ಉಳಿದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.